ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಅವರಿಗೆ ಕೊಡಗಿನ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ಅರಿವಿದ್ದು, ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಕೊಡಗು ಗೌಡ ಹಿತರಕ್ಷಣಾ ಸಮಿತಿ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಗೌರವ ಸಂಚಾಲಕ ಪಿಎಲ್ ಸುರೇಶ್, ಎಸ್ಎಂ ಕೃಷ್ಣ ಸರ್ಕಾರದ ಅವಧಿಯಲ್ಲಿ ಜಿಲ್ಲೆಯ ಮೂವರು ಸಚಿವ ಸಂಪುಟ ಸೇರ್ಪಡೆಯಾಗಿದ್ದರು. ನಂತರ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅಪ್ಪಚ್ಚು ರಂಜನ್ ಅವರಿಗೆ ಅಲ್ಪಾವಧಿಗೆ ಸಚಿವ ಸ್ಥಾನ ನೀಡಿದ್ದರು. ನಂತರದಲ್ಲಿ ಬಂದ ಸರ್ಕಾರಗಳು ಕೊಡಗಿನ ಬಗ್ಗೆ ಅಸಡ್ಡೆ ತೋರಿದೆ. ಜಿಲ್ಲೆಯ ಶಾಸಕರನ್ನು ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸದೇ ಇರುವುದು ಕೊಡಗಿನ ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ ಎಂದರು. ಎಎಸ್ ಪೊನ್ನಣ್ಣ ಜನಪ್ರಿಯ ಶಾಸಕರಾಗಿದ್ದು, ಕೊಡಗಿನ ಸಮಸ್ಯೆಗಳ ಬಗ್ಗೆ ಗಟ್ಟಿ ಧ್ವನಿ ಮೊಳಗಿಸಲಿದ್ದಾರೆ. ಈಗಾಗಲೇ ಸಮಿತಿಯು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದ್ದು, ಅವರಿಂದಲೂ ಭರವಸೆ ಸಿಕ್ಕಿದೆ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸಲು ಪೊನ್ನಣ್ಣ ಅವರೇ ಸೂಕ್ತ ವ್ಯಕ್ತಿ ಎಂದ ಪಿಎಲ್ ಸುರೇಶ್, ಶಾಸಕ ಮಂತರ್ಗೌಡರಿಗೆ ಸಚಿವ ಸ್ಥಾನ ಕೊಟ್ಟರೂ ಸ್ವಾಗತಾರ್ಹ ಎಂದು ಹೇಳಿದರು.
ಕರೀಲಿಕ್ಕೆ ಕಾರಣ ಏನಂದರೆ, ಮುಂದಿನ ಸಚಿವ ಸಂಪುಟದಲ್ಲಿ ಕೊಡಗು ಜಿಲ್ಲೆಗೆ ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ನಾವೊಂದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಅವರನ್ನು ನಾವು ನಿಯೋಗ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಗೆ ಅವರು ಸ್ಪಂದಿಸಿ, ನಿಮ್ಮ ಕೊಡಗು ಜಿಲ್ಲೆಯಲ್ಲಿ ಶಾಸಕರು ಉತ್ತಮ ಕೆಲಸ ಮಾಡ್ತಾಯಿದ್ದಾರೆ, ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳಿದೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಈ ಕೊಡಗು ಜಿಲ್ಲೆಯಲ್ಲಿ ಆಗಿರುವಂತಹ ಈ ತಿಳುವಳಿಕೆ ಜಾಸ್ತಿ ಇರುವಂಥ ಈ ಕೊಡಗಿನ ಏನಿದೆ, ಆನೆ ಹಾವಳಿ ಇರ್ಬೋದು, ಅರಣ್ಯ ಸಮಸ್ಯೆ ಇರ್ಬೋದು, ಕಂದಾಯ ಇರ್ಬೋದು, ಅಥವಾ ಇನ್ನಿತರ ಸಮಸ್ಯೆಗಳ ಬಗ್ಗೆ ಸೂಕ್ಷ್ಮವಾಗಿ ಗೊತ್ತಿರುವಂಥ ಒಬ್ಬ ವ್ಯಕ್ತಿಗಳನ್ನು ನೀವು ಸಚಿವ ಸಂಪುಟ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಈ ವಿಷಯ ಯಾಕೆ ಹೇಳ್ತಿದ್ದೀವಿ ಅಂದರೆ, ಸನ್ಮಾನ್ಯ ಎಸ್.ಎಂ. ಕೃಷ್ಣ ಪೀರಿಯಡಲ್ಲಿ ಕೊಡಗು ಜಿಲ್ಲೆಗೆ 3 ಸಚಿವ ಸ್ಥಾನವನ್ನು ಕೊಟ್ಟಿದ್ದರು. ಅನಂತರ ಬಂದಿರುವಂಥ ಸರ್ಕಾರಗಳಲ್ಲಿ ನಮ್ಮ ಅಪ್ಪಚ್ಚು ರಂಜನ್ ಅವರು ಕೆಲವು ಸಮಯದಲ್ಲಿ, ಕೆಲ ವರ್ಷಗಳಲ್ಲಿ ಅಷ್ಟೇ ಸಚಿವ ಸ್ಥಾನ ಅಲಂಕರಿಸಿದರು. ಆಮೇಲೆ ಬಂದಿದ್ದ ಎಲ್ಲ ಸರ್ಕಾರಗಳು, ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅದು ಜನತಾದಳ ಯಾವುದೇ ಇರ್ಬೋದು, ಎಲ್ಲ ಸರ್ಕಾರಗಳು ಕೊಡಗು ಜಿಲ್ಲೆಯನ್ನು ಅಸಡ್ಡೆ ಅಥವಾ ತಿರಸ್ಕಾರ ಮಾಡಿದ್ದಾರೆ. ಇಲ್ಲಿ ಶಾಸಕರು ಇದ್ದರೂ ಸಹ ನಮಗೆ ಯಾವುದೇ ಸಚಿವ ಸ್ಥಾನ ಕೊಡದೆ ವಂಚಿಸಿದ್ದಾರೆ. ಈ ಥರ ಬೇರೆ ಜಿಲ್ಲೆಯವರು ಬಂದರೆ ಅವರು ಬರ್ತಾರೆ, KDP ಸಭೆಗಳಿಗೆ ಬರ್ತಾರೆ. ಸಭೆಗೆ ಬಂದು ಅವರು ಆ KDP ಸಭೆ ಬಿಟ್ಟರೆ ಮತ್ತು ಯಾವ ಇದು ಮತ್ತು ಕೆಲವು ಉತ್ಸವಗಳಿಗೆ ಬರ್ತಾರೆ. ರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯೋತ್ಸವ ಇರ್ಬೋದು, ಇನ್ನಿತರ ಸಮಾರಂಭಗಳಿಗೆ ಸೀಮಿತ ಹೊರತು ಈ ಭಾಗದಲ್ಲಿ ಒಂದು ಸಮಸ್ಯೆಗಳ ಬಗ್ಗೆ ಒಂದು ಹಿಡಿತ ಇಟ್ಕೊಂಡು ಸಮಸ್ಯೆ ಪರಿಹರಿಸಲಿಕ್ಕೆ ಅವರು ದೊಡ್ಡ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಅದಕ್ಕಾಗಿ ನಾವು ಈ ಸಲ ನಮ್ಮ ಈ ಭಾಗದಲ್ಲಿ ಹೆಚ್ಚಿನ ಅನುಭವಸ್ಥರು, ಕಾನೂನು ತಜ್ಞರಾದಂಥ ಎಸ್ ಪೊನ್ನಣ್ಣವರಿಗೆ ಕೊಡಬೇಕು ಅಂತ ನಾವು ಇಬ್ಬರು, ಸಿದ್ದರಾಮಯ್ಯ ಸರ್ ಇರ್ಬೋದು ಅಥವಾ ಡಿ.ಕೆ. ಶಿವಕುಮಾರ್ ಸರ್ ಮನವಿ ಮಾಡಿದ್ದೀವಿ. ಸೊ ಅದಕ್ಕೆ ಸ್ಪಂದಿಸಿದ್ದಾರೆ. ನಾವು ನೆಕ್ಸ್ಟು ಈ ತಿಂಗಳಲ್ಲಿ ಮಾಡುವಂಥ ಇದರಲ್ಲಿ ನಾವು ಭರವಸೆ ನಮಗೆ ಕೊಟ್ಟಿದ್ದಾರೆ. ಅದು ಮಾಡಬೇಕು ಅಂತ ನಾವು ಅವರಲ್ಲಿ ನಿಮ್ಮ ಮಾಧ್ಯಮದ ಮನವಿ ಮಾಡ್ತೇವೆ.
ಸಮಿತಿಯ ಪ್ರಧಾನ ಸಂಚಾಲಕ ಪರಮಲೆ ಗಣೇಶ್ ಮಾತನಾಡಿ, ಶಾಸಕ ಪೊನ್ನಣ್ಣ ಕೊಡಗಿನವರೇ ಆಗಿದ್ದು ಜಿಲ್ಲೆಯ ಸಮಸ್ಯೆಗಳನ್ನು ಹತ್ತಿರದಿಂದ ಬಲ್ಲವರಾಗಿದ್ದಾರೆ. ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಾಗುವುದು ಸೂಕ್ತ ಎಂದರು.
ನಮಗೆ ಇಬ್ಬರಿಗೂ ಕೊಟ್ಟರು ಸಂತೋಷನೇ. ಆದರೂ ಕೂಡ ಪೊನ್ನಣ್ಣನವರು ಕೊಡಗು ಜಿಲ್ಲೆಯವರೇ ಆಗಿರುವುದು ಒಂದನೇ ವಿಷಯ. ಮತ್ತು ಎರಡನೆಯದಾಗಿ ಕೊಡಗಿನ ಜ್ವಲಂತ ಸಮಸ್ಯೆಗಳನ್ನು ಹತ್ತಿರದಿಂದ ಅರಿಯಬಲ್ಲರು. ಮಾನವ ಸಂಘರ್ಷ ಇರ್ಬೋದು ಅಥವಾ ಕಂದಾಯ ಇಲಾಖೆಗಳ ಇತ್ತೀಚೆಗೆ RTC ಅದೇನು ಇರ್ತದಲ್ಲ, ಅದರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಅವರು ಪ್ರಮುಖರು ಇರುವುದರಿಂದ ಅವರಿಗೆ ಕೊಡುವುದು ಉತ್ತಮ ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿ ಮನವಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ವಿಸ್ತರಣೆಯ ಸಮಯದಲ್ಲಿ ಅವರಿಗೆ ಸಚಿವ ಸಂಪುಟ ಸ್ಥಾನಮಾನ, ಸಚಿವ ಸ್ಥಾನವನ್ನು ಕೊಟ್ಟರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಂದರೆ ಕೊಡಗಿನ ಈಗಾಗಲೇ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ವಸತಿ, ಬಡತನ ರೇಖೆಗಿಂತ ಕಡಿಮೆ ಇರುವಂತಹ ಜನರಿಗೆ ವಸತಿ ಇಲ್ಲದ ಜನರು ಎಷ್ಟೋ ಇದ್ದಾರೆ, ಅವರಿಗೂ ಕೂಡ ವಸತಿ ಸೌಲಭ್ಯ, ಇನ್ನಿತರ ಯಾವುದೇ ಸೌಲಭ್ಯದಿಂದ ಹತ್ತಿರದಿಂದ ಒಳ್ಳೆಯದ ನಮಗೆ ತಗೊಳ್ಬೋದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಮತ್ತು ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ಮೂವರು ಸಚಿವರನ್ನು ಕೊಡಗು ಜಿಲ್ಲೆಗೆ ಕೊಟ್ಟಿರ್ತಾರೆ. ಆದರೆ ಯಡಿಯೂರಪ್ಪ ಸರ್ಕಾರದಲ್ಲಿ ಕೇವಲ ಒಂದು ಅಲ್ಪಾವಧಿ ಸಮಯದಲ್ಲಿ ಮಾತ್ರ ಸನ್ಮಾನ್ಯ ಅಪ್ಪಚ್ಚು ರಂಜನ್ ಅವರನ್ನು ಸಚಿವ ಸ್ಥಾನವಾಗಿ ಮಾಡಿರ್ತಾರೆ. ಈಗ ಮುಂದಿನ ದಿನಗಳಲ್ಲಿ ನಮಗೆ ಈ ಸುಭದ್ರ ಸರ್ಕಾರ ಇರುವ ಕಾರಣ ನಮಗೆ ಸಚಿವ ಸಂಪುಟದಲ್ಲಿ ಉಸ್ತುವಾರಿ ಸಚಿವರನ್ನಾಗಿ ಪೊನ್ನಣ್ಣನವರನ್ನು ನೇಮಕ ಮಾಡಿದರೆ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳುವಂಥದ್ದು ನಮ್ಮ ಕೊಡಗು ಗೌಡ ಹಿತರಕ್ಷಣಾ ಸಮಿತಿಯ ಮನವಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸಂಚಾಲಕರಾದ ಪಟ್ಟಡ ದೀಪಕ್, ಪ್ರದೀಪ್ ಕುಮಾರ್, ಕಾಳೆರಮನ ಕುಮಾರ್, ಬಾಲಾಡಿ ಪ್ರತಾಪ್ ಹಾಜರಿದ್ದರು.